ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನೊಳ್ಳಿ. ಇವತ್ತು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ರಾಜ್ಯದ ಮಾಜಿ ಗೃಹ ಸಚಿವರಂದ್ರೆ ಗೃಹ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದ್ದಂತಹ ಗೃಹ ಸಚಿವರಾಗಿದ್ದಂತಹ ಆರಗ ಜ್ಞಾನೇಂದ್ರ ಅವರು ಇರುವಂಥದ್ದು. ಯಾಕಂದರೆ ರಾಜ್ಯದಲ್ಲಿ ಭಾರಿ ದೊಡ್ಡ ಮಟ್ಟದ ಸಂಚಲನಕ್ಕೆ, ದೊಡ್ಡ ಮಟ್ಟದ ಒಂದು ರೀತಿಯಲ್ಲಿ ತಲೆ ತಗ್ಗಿಸುವಂತಹ ಕೆಲಸಕ್ಕೆ ಕಾರಣ ಆಗಿದ್ದು, ಇತ್ತೀಚೆಗೆ ಜೈಲಿನಲ್ಲಿ ಒಂದಷ್ಟು ಕೈದಿಗಳ ಕೈಯಲ್ಲಿ ಮೊಬೈಲು, ಟಿವಿ ನೋಡುವಂಥದ್ದು, ಅದು ಉಗ್ರಗಾಮಿ, ಶಂಕಿತ ಉಗ್ರಗಾಮಿ ಕೈಯಲ್ಲಿ ಮೊಬೈಲ್ ಇರುವಂಥದ್ದು ರಾಷ್ಟ್ರ ಮಟ್ಟದಲ್ಲಿ ಕೂಡ ಇದೊಂದು ರೀತಿಯಲ್ಲಿ ಆತಂಕಕ್ಕೆ ಕಾರಣ ಆಗಿತ್ತು. ಈ ಬಗ್ಗೆ ಮಾತಾಡೋಕ್ಕೆ ಗೃಹ ಸಚಿವರ ಕೆಲಸ ನಿರ್ವಹಿಸಿದಂತಹ ಆರಗ ಜ್ಞಾನೇಂದ್ರ ಇರುವಂಥದ್ದು. ಸರ್, ನೀವು ಒಂದು ಆ ವಿಡಿಯೋ ನೋಡಿದರೆ ಗೃಹ ಸಚಿವರಾಗಿ ತಾವು ಕಾರ್ಯನಿರ್ವಹಿಸಿದ್ದೀರಾ. ಕೈಯಲ್ಲಿ ಮೊಬೈಲ್ ಹೋಗುವಂಥದ್ದು ದೊಡ್ಡ ಒಂದು ಅಪರಾಧ, ಅದು ಸೆಂಟ್ರಲ್ ಜೈಲು ಅಥವಾ ಒಂದು ರೀತಿ ರೆಸಾರ್ಟ್ ಅನ್ನೋ ರೀತಿಯಲ್ಲಿ ಆಗಿರುವಂಥದ್ದು, ಏನು ಅನಿಸುತ್ತೆ?
ಖಂಡಿತ ಸರ್, ಇದೊಂದು ಭಾಳ ಅಪಾಯಕಾರಿಯಾದಂಥ ಬೆಳವಣಿಗೆ. NIA ಮತ್ತು ಬೇರೆ ಬೇರೆ ಏಜೆನ್ಸಿಗಳು ಕಷ್ಟಪಟ್ಟು ಹಿಡಿದು ತಂದು ಅಪರಾಧಿಗಳನ್ನು, ಆರೋಪಿಗಳನ್ನು ಒಳಗಾಕ್ತಾರೆ ಜೈಲೊಳಗೆ. ಜೈಲೊಳಗೆ ಅವರಿಗೆ ಮೊಬೈಲ್ಗಳನ್ನು ಕೊಟ್ಟು, ಬಿರಿಯಾನಿ ಕೊಟ್ಟು, ಅವ್ರ ಕೈಗೆ ಹೆಂಡ ಕೊಟ್ಟು, ಅವ್ರಿಗೊಂದು ಅರಮನೆ ರೀತಿಯಲ್ಲಿ ಅಲ್ಲಿ ಟ್ರೀಟ್ ಆಗ್ತದೆ ಅಂತ ಹೇಳಾದರೆ ಈ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋದು ಎಲ್ಲಿಂದ ಹೇಳಿ? ಅದೊಂದು ಮರೀಚಿಕೆ ಆಗ್ತದೆ. ಅಲ್ಲೇ ಕೂತು ಹಪ್ತಾ ವಸೂಲಿ ಮಾಡ್ತಾ ಇದ್ದಾರೆ ಕೆಲವರು. ಇದೆಲ್ಲವೂ ಕೂಡ ನಡೀತಾ ಇದೆ. ಪರಪ್ಪನಗ್ರಹಾರ, ಬೆಳಗಾಮು ಮತ್ತು ಮಂಗಳೂರು ಜೈಲುಗಳಲ್ಲಿ ಅಲ್ಲಿ ಸರ್ಕಾರದ ಆಡಳಿತ ಇಲ್ಲ, ಕ್ರಿಮಿನಲ್ಗಳೇ ಆಡಳಿತ ನಡೆಸ್ತಾ ಇದ್ದಾರೆ. ಕ್ರಿಮಿನಲ್ಗಳೇ ಆಡಳಿತ ನಡೆಸ್ತಾ ಇದ್ದಾರೆ. ಅವ್ರು ಹೇಳ್ದಂಗೆ ಆಗ್ತಾ ಇದೆ. ಅವ್ರು ಹೇಳ್ದಂಗೆ ಅಲ್ಲಿ ಕೈದಿಗಳು ಕೇಳಬೇಕು. ಕೇಳದೇ ಇದ್ದರೆ ಅವ್ರಿಗೆ ಹಿಂಸೆ ಕೊಡುವಂಥದ್ದು ಕೂಡ ಇವತ್ತು ಅಲ್ಲಿರ್ತಕ್ಕಂಥವ್ರು ನಡೀತಾ ಇದ್ದಾರೆ. ಮತ್ತು ಅಲ್ಲಿರುವಂಥ ಸಿಬ್ಬಂದಿಗಳಿಗೆ ಅವ್ರಿಗೆ ಯಾರ ಹಿಡಿತವೂ ಕೂಡ ಇಲ್ಲ. ಅವ್ರಿಗೇನು ಅವಶ್ಯಕತೆ ಅದನ್ನು ತಗೊಂಡೋಗಿ ಕೊಟ್ಟು ಅವರಿಗೆ ಸುಖಪಡಿಸುವಂಥ ಕೆಲಸಗಳನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಇದು ಈ ರಾಜ್ಯ ತಲೆ ತಗ್ಗಿಸುವಂಥ ಒಂದು ಪರಿಸ್ಥಿತಿ ಅಂತೇಳಿ ಹೇಳಿ ನಾನು ಭಾವಿಸ್ತೇನೆ. ಖಂಡಿತವಾಗೂ ಇದನ್ನು ನಾನು ಖಂಡಿಸ್ತೇನೆ. ಒಬ್ಬ ಹೋಮ್ ಮಿನಿಸ್ಟ್ರಾಗಿ ನಮ್ಮ ಕಾಲದಲ್ಲೂ ಆಯಿತು ಒಂದು ಸರಿ, ಶಿವಮೊಗ್ಗದ ಕಲ್ಪ್ರಿಟ್ಸ್ ಇದ್ರಲ್ಲ ಕೊಲೆ ಪ್ರಕರಣದಲ್ಲಿ ಇದ್ದವರು ಇಲ್ಲಿ ಬಿರಿಯಾನಿ ಉಣ್ತಾಯಿದ್ರು ಅನ್ನುವಂಥದ್ದು ಇದು ಬಂದು ಸಾಕಷ್ಟು ಸೀರಿಯಸ್ ಆಗಿ ಅದನ್ನ ತೊಗೊಂಡು ಎನ್ಕ್ವೈರಿ ಮಾಡಿಸಿ ಅನೇಕ ಅಧಿಕಾರಿಗಳನ್ನ, ಸುಮಾರು 5-6 ಜನ ಅಧಿಕಾರಿಗಳನ್ನ ಸಸ್ಪೆನ್ಷನಲ್ಲಿ ಇಟ್ಟು ಇಲ್ಲಿರ್ತಕ್ಕಂಥವ್ರನ್ನ ಖಾಲಿ ಮಾಡಿಸಿದ್ದೆ ನಾನು.
ಹೌದು ಹೌದು.
ಭಾಳ ವರ್ಷದಿಂದ ಗೂಟ ಹಾಕಿ ಹೊಡ್ಕೊಂಡಿದ್ದರು ಇಲ್ಲಿ ಕೆಲವು ಅಧಿಕಾರಿಗಳು ಮತ್ತು ಸಿಬ್ಬಂದಿ. ಎತ್ತಿ ಎಸ್ದ್ವಿ ಬೇರೆ ಕಡೆ, ಭಾರಿ ನನಗೆ ಪ್ರೆಷರ್ ಬಂತು. ಮುಖಾಮುಲಾಗಿ ನೋಡಲಿಲ್ಲ, ಎಷ್ಟು ಸರಿ ಮಾಡುವಂಥ ಕೆಲಸ ಮಾಡೋದು ಜೈಲು ಸುಧಾರಣೆಗೆ ಅಲ್ಲ ಪ್ರೆಷರು, ಅಯ್ಯೋ ಪಾಪ ಅವರು ಇದ್ದರು, ಅವರು ಅಷ್ಟು ಕಷ್ಟದಲ್ಲಿದ್ದಾರೆ, ಇದು ಇದ್ದಾರೆ, ಅವರು ಅಲ್ಲಿ ಹೋಗ್ಲಿಕ್ಕಾಗಲ್ಲ, ದೂರ ಆಗುತ್ತೆ, ಬಳ್ಳಾರಿಗೆ ಹೋಗ್ಲಿಕ್ಕಾಗಲ್ಲ, ಹಿಂಗಿದ್ದೇನೇನೋ ಕೆಲವರಿಂದ, ಕೆಲವು ಪ್ರಭಾವಿಗಳಿಂದ ಫೋನ್ ಮಾಡಿಸ್ತಾರೆ ಸಹಜವಾಗಿ.
ಪ್ರೆಷರ್ ಅಂದ್ರೆ ಯಾವ ರೀತಿ ಬಂತು ಸರ್? ಹ್ಞೂ
ನಾವು ಯಾವುದಕ್ಕೂ ಕೂಡ ಅವತ್ತು ಬಗ್ಲಿಲ್ಲ. ತಗೊಂಡಾಗ ಅವರಿಗೆ ಅದು ಆ ಶಿಕ್ಷೆನೂ ಕಮ್ಮಿನೇ ಅವರಿಗೆ, ಅವ್ರು ಮಾಡಿದ ಕೃತ್ಯಕ್ಕೆ.
ಸರ್, ನೀವು ಬಿರಿಯಾನಿ ತಿಂದಿದ್ದಾರೆ ಆ ಜೈಲಿನಲ್ಲಿ ಅನ್ನೋ ಸಂಬಂಧಪಟ್ಟಂತೆ ಆ ವರದಿ ಮತ್ತು ಆ ಮಾಹಿತಿ ಬಂದ ಕೂಡಲೇ ಕೂಡ ನೀವು ಸಸ್ಪೆನ್ಷನ್ ಮಾಡಿದ್ರಿ. ಈಗ ಈ ಪ್ರಕರಣ ಮೊಬೈಲ್ ನೋಡುವಂಥದ್ದು, ಅದು ಉಗ್ರಗಾಮಿ ಕೈಯಲ್ಲಿ ಶಂಕಿತ ಉಗ್ರಗಾಮಿ ಕೈಯಲ್ಲಿ ಮೊಬೈಲ್ ಇರುವಂಥದ್ದು, ರೇಪಿಸ್ಟ್ ಉಮೇಶ್ ರೆಡ್ಡಿ ಟಿವಿ ನೋಡ್ತಾ ಇರುವಂಥದ್ದು ಮತ್ತು ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಅವನು ಟಿವಿ ನೋಡ್ತಾ ಇರುವಂಥದ್ದು, ಇಂಥ ದೊಡ್ಡ ದೊಡ್ಡ ಮತ್ತು ಕುಡಿದು ಡ್ಯಾನ್ಸ್ ಮಾಡ್ತಾ ಇರುವಂಥದ್ದು, ಈ ಪ್ರಕರಣಕ್ಕೆ ಏನು ಶಿಕ್ಷೆ ಆಗಬೇಕು?
ಅಲ್ಲ, ಖಂಡಿತ ಸರ್, ಶಿಕ್ಷೆ ಅಲ್ಲ.
ಹ್ಞೂ
ಯಾವ ಬ್ಯಾರಕ್ಕಲ್ಲಿ ಅಪರಾಧಿಗಳನ್ನ ಇಟ್ಟಿದ್ದಾರೋ ಆ ಸಿಬ್ಬಂದಿನ ಅದೇ ಬ್ಯಾರಕ್ಕಲ್ಲಿ ಇಡಬೇಕು.
ಹ್ಞೂ ಹ್ಞೂ
ನಾವು ಕಾನೂನು ಕಾಯ್ದೆ ಕೂಡ ಮಾಡಿದ್ದೀವಿ, ತೆಗೆದು ನೋಡಿ
ಹ್ಞೂ
ಜೈಲಿನಲ್ಲಿ ಹೆಂಗಿರಬೇಕು ಮತ್ತು ಜೈಲಲ್ಲಿ ಅಪರಾಧ ಮಾಡಿದಂಥ ಸಿಬ್ಬಂದಿನೂ ಕೂಡ ಶಿಕ್ಷೆ ಕೊಡಲಿಕ್ಕೆ ಇಟ್ಟಿದ್ದೀವಿ.
ಹ್ಞೂ
ಅದರ ಆಧಾರದ ಮೇಲೆ FIR ಹಾಕಿಬೇಕು ಆ ಸಿಬ್ಬಂದಿ ಮೇಲೆ.
ಹ್ಞೂ
ಮಾಡದೇ ಇದ್ರೆ ಇಲ್ಲಿಂದ ಮತ್ತು ಅಲ್ಲಿ ಜಾಮರ್ಗಳನ್ನು ಹಾಕಬೇಕು, ಅದ್ರ ಬಗ್ಗೆ ಸುಧಾರಣೆ ಆಗಬೇಕು ಅಂತೇಳಿ ನಾವು ಹಿಂದೆ ಬಜೆಟ್ನಲ್ಲಿ ಕೂಡ ಹಣವನ್ನು ಪ್ರೊವೈಡ್ ಮಾಡಿಟ್ಟು ಒಂದು ಹಂತದಲ್ಲಿ ಟೆಂಡರ್ ಕೂಡ ಆಹ್ವಾನ ಮಾಡಿದ್ವಿ.
ಹೌದು.
ಅಷ್ಟೊತ್ತಿಗೆ ನಮ್ಮ ಸರ್ಕಾರ ಬದಲಾವಣೆ ಆಯಿತು, ಇವ್ರ ಸರ್ಕಾರ ಬಂದಿದೆ, ಏನೂ ಆಗಲೇ ಇಲ್ಲ.
ಹ್ಞೂ
ಜಾಮರ್ಗಳನ್ನು ಹಾಕ್ಬೇಕಲ್ಲ ಅಲ್ಲಿ.
ಈ
ಇವ್ರ ಬ್ಯಾರಕ್ಗಳಲ್ಲಿ CCTVಗಳು ಏನಾಗಿದ್ದಾವೆ ಇವತ್ತು ಅವ್ರು ಮಾಡ್ತಾ ಇದ್ದಾರೆ ಅಂದರೆ ಬ್ಯಾರಕ್ಗೆ CCTVಗಳನ್ನು ಅಳವಡಿಸ್ಬೇಕು. ಅಂಥವ್ರನ್ನ ಎಲ್ಲಿ ಇಂಥ ಕಲ್ಪ್ರಿಟ್ ಇದ್ದಾರೆ ಗೊತ್ತಿರ್ತದೆ. ಅದು ಏನು ಇಡೀ ಜೈಲಲ್ಲ, ಅದು ಒಂದು ಬ್ಯಾರಕ್ಕು ಒಂದು ಕೆಲವು ಕೊಠಡಿಗಳು ಮಾತ್ರ ಇರ್ತದೆ.
ಒಂದು ಬ್ಯಾರಕ್ ಇರುತ್ತೆ,
ಅವುಗಳ ಮೇಲೆ ಕಣ್ಣಿಡೋಕ್ಕೆ ಯಾಕೆ ಆಗ್ತಾ ಇಲ್ಲ?
ಅಂದರೆ ಸರ್ಕಾರ ಮತ್ತು
ಈಗೇನೋ ಆಗೋಗಿ ಈಗ ನೋಡಿ ದರಿದ್ರ, ಈಗ ಯಾರದನ್ನು ಮಾಡಿದ್ದಾರೆ, ಯಾರದನ್ನು ಸಪ್ಲೈ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತೊಗೊಳ್ಲಿಕ್ಕಲ್ಲ.
ಹ್ಞೂ ಹ್ಞೂ ಹ್ಞೂ
ಇವ್ರು ಹೇಳಿದ್ದು ಅದನ್ನು ವಿಡಿಯೋ ಮಾಡಿ ಹೊರಗೆ ಬಿಟ್ಟವ್ರು ಯಾರು ಅಂತ ಹಿಡೀರಿ ಅಂತ.
ಅಂದರೆ ವಿಡಿಯೋ ಮಾಡಿದ್ದೇ ತಪ್ಪು ಅನ್ನೋ ರೀತಿಯಲ್ಲೇ.
ಹಾಂ, ವಿಡಿಯೋ ಮಾಡಿದ ತಪ್ಪು ಅನ್ನೋ ರೀತಿಯಲ್ಲಿ ಅವ್ರನ್ನ ಹಿಡೀರಿ ಅಂತ ಬಿಟ್ಟಿದ್ದಾರೆ.
ಹಾಂ
ಇವತ್ತು ಜೈಲು ನೋಡ್ಕೊಳ್ಬೇಕಾಗಿರ್ತಕ್ಕಂಥ ದಯಾನಂದ್ ಅವರು ಲಾಂಗ್ ರಜೆನಲ್ಲಿದ್ದಾರೆ.
ಹಾಂ ಒಂದಷ್ಟು ಅನುಮಾನದ ಕಾರಣ ಆಗುತ್ತಲ್ವ ಸರ್?
ಹೌದು, ರಜೆನಲ್ಲಿದ್ದಾರೆ ಅವರು.
ಹಾಂ ಹಾಂ
ಅವ್ರು ಯಾಕೆ ರಜೆಯಲ್ಲಿದ್ದಾರೆ? ಏನು ಅಸಮಾಧಾನವ, ಏನಾಗಿದೆ ಅವರಿಗೆ?
ಹ್ಞೂ
ಕರೆದು ವಿಚಾರಣೆ ಮಾಡ್ಬೇಕಲ್ರಿ. ಒಬ್ಬ ಹಿರಿಯ IPS ಅಧಿಕಾರಿ, ಇಲ್ಲಿ ಕಮಿಷನರ್ ಆದಂಥವ್ರು ವಿಚಾರಣೆ ಮಾಡಬೇಕು. ಇವರು ಯಾರು ನೋಡ್ಕೊಳ್ಬೇಕು? ಅದು ಯಾರು ದಿಕ್ಕು ದಾಖಿತರಿಲ್ಲದೆ ಇರುವಂಥ ಜೈಲಾಗಿದೆ ಅದು, ಆಡಳಿತವೇ ಇಲ್ಲ ಅಲ್ಲಿ
ಅಂದರೆ ಪೊಲೀಸರು ಮತ್ತು ಸರ್ಕಾರದ ನಡುವೆ ದೊಡ್ಡ ಕಂದಕ ಸೃಷ್ಟಿಯಾಗಿದೆ, ಬೇರೆ ಬೇರೆ ರೀತಿಯ ಸಮಸ್ಯೆ ಸೃಷ್ಟಿಯಾಗಿದೆ ಅಂತ ಹೇಳ್ತಾರೆ.
ಆಗುವಂಥ ಹಂತದಲ್ಲಿದೆ.
ಹ್ಞೂ
ಈ ಸರ್ಕಾರದ ಕೆಟ್ಟ ನಿರ್ಧಾರದಿಂದಾಗಿ ಕೆಲವು ಪೊಲೀಸ್ ಅಧಿಕಾರಿಗಳಿಗೂ ಒಂದು ರೀತಿ ಅಸಮಾಧಾನ ಹೊಗೆ ಆಡ್ತಾ ಇದೆ, ವಿಶ್ವಾಸ ಇಲ್ಲ ಇವ್ರ ಹತ್ರ.
ಹ್ಞೂ ವಿಶ್ವಾಸ ಇಲ್ಲ ಅಂತ.
ಒಳ್ಳೆ ಕೆಲಸ ಮಾಡಿದವರಿಗೆ ಬೆನ್ನು ತಟ್ಟುವಂಥದ್ದಿಲ್ಲ. ಇವ್ರ ಹಿಂಬಾಲಕರು ಹೇಳಿದಂಥವರಿಗೆ ಒಳ್ಳೆ ಜಾಗ, ಇಲ್ದಿದ್ದವರಿಗೆ ಏನೂ ಇಲ್ಲ, ಹಿಂಗಿದ್ದ ನಡೀತಾ ಇದೆ. ಅನೇಕ ಕಡೆ ಪೊಲೀಸ್ ಹುದ್ದೆಗಳು ಖಾಲಿ ಇದ್ದಾವೆ. ಪೋಸ್ಟಿಂಗಿಗೆ ಕಾಯ್ತಾ ಇರೋವಂಥವ್ರು ನೂರಾರು ಜನ ಇದ್ದಾರೆ ಇವತ್ತು.
ಸರ್, ನೀವು ಗೃಹ ಸಚಿವರಾಗಿ ಕೆಲಸ ನಿರ್ವಹಿಸಿದ ಹಿನ್ನೆಲೆಯಲ್ಲಿ ನಿಮ್ಮದೇ ಆದಂಥ ಒಂದಷ್ಟು ಸೋರ್ಸ್ ಇರುತ್ತೆ, ನಿಮ್ಮದೇ ಆದಂಥ ಒಂದಷ್ಟು ಸಂಪರ್ಕಗಳಿರುತ್ತೆ ಪೊಲೀಸ್ ಇಲಾಖೆ ಸಂಬಂಧಪಟ್ಟಂತೆ. ಸೊ ಪೊಲೀಸ್ ಇಲಾಖೆಯಲ್ಲಿ ಈ ಒಂದು ಕಾಂಟ್ಯಾಕ್ಟ್ ಇರುವಂಥ ಹಿನ್ನೆಲೆಯಲ್ಲಿ ಅಥವಾ ನಿಮ್ಮದೇ ಆದ ಒಂದು ಸೋರ್ಸಸ್ ಹಿನ್ನೆಲೆಯಲ್ಲಿ ಪೊಲೀಸರು ಸರ್ಕಾರದ ವಿರುದ್ಧ ಅಸಮಾಧಾನಗೊಂಡಿದ್ದಾರೆ ಅನ್ನುವಂಥ ಮಾಹಿತಿ ತಮಗೆ ಬಂದಿದೆಯಾ?
ಸರ್, ಖಂಡಿತ ಆಗಿದೆ, ಅನೇಕ ಇನ್ಸಿಡೆಂಟ್ಗಳಲ್ಲಿ ಆಗಿದೆ.
ಹ್ಞೂ
ಪೊಲೀಸ್ ಅಧಿಕಾರಿಗಳು ನೆಮ್ಮದಿಯಿಂದ ಕೆಲಸ ಮಾಡಲಿಕ್ಕೆ ಇವ್ರು ಬಿಡ್ತಾ ಇಲ್ಲ.
ಹ್ಞೂ
ಯಾರನ್ನೋ ಅರೆಸ್ಟ್ ಮಾಡು, ಯಾರನ್ನೋ ಬಿಡು.
ಹ್ಞೂ
ಈಗ ಕಷ್ಟಪಟ್ಟು ಜೀವದ ಹಂಗೆ ತೊರೆದು ಹುಬ್ಳಿನಲ್ಲಿ ಅರೆಸ್ಟ್ ಮಾಡಿದ್ರು ಗಲ್ಬೆಂದು, DJಲ್ಲಿ KJಲ್ಲಿದು ಮಾಡಿದ್ರು.
ಹ್ಞೂ
ಎಷ್ಟು ಪೊಲೀಸರು ಕಷ್ಟದಲ್ಲಿ ಆ ಏರಿಯಾಗಳಿಗೆ ಹೋಗಲಿಕ್ಕೆ ಆಗ್ತಿರ್ಲಿಲ್ಲ. ಹೋಗಿ ಜೀವದ ಹಂಗೆ ತೊರೆದು ಅವರೆಲ್ಲ ಮಾಡಿದ್ರೆ, ಕೆಲವು ಮಾದಕ ವಸ್ತುಗಳನ್ನು ಇವ್ರನ್ನ ಹಿಡಿದ್ರೆ ಇವರು ಕೇಸ್ ವಿಡ್ರಾ ಮಾಡ್ಕೊಳ್ಳಿ ಅಂತ ಹೇಳೋದು ಏನು ಅರ್ಥ ಇದು? ಮತ್ತು ಅವನು ದೇಶದ್ರೋಹದ ಆಪಾದನೆ ಮೇಲೆ ಒಳಗಿರುವಂಥ ಒಬ್ಬ ಮನುಷ್ಯನ ಕೈಗೆ ಮೊಬೈಲ್ ಕೊಟ್ಟರೆ ಏನಾಗ್ತದೆ?
ಹಾಂ
ಇವತ್ತು ಡೆಲ್ಲಿ ಘಟನೆ ಆಗಿದೆ. ಈ ದೇಶ ಅತ್ಯಂತ ಸೂಕ್ಷ್ಮವಾಗಿದೆ. ಎಲ್ಲೆಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಗೊತ್ತೇ ಆಗೋದಿಲ್ಲ.
ಸರ್, ಅವ್ರು
ಹಿಡಿದು ಅಟ್ಲೀಸ್ಟ್ ಹಿಡಿದು ತೆಗೆದಿದ್ದಾರೆ. ಕಳೆದ 10-14 ಇವತ್ತು ನಿಮ್ಮ ಮೀಡಿಯಾದಲ್ಲೇ ಬಂದಿದೆ. 14 ವರ್ಷದಲ್ಲಿ ಪ್ರಥಮ ಬಾರಿಗೆ ಡೆಲ್ಲಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ.
ಹೌದು,
14 ವರ್ಷದ ಹಿಂದೆ ದೀಪಾವಳಿ ಪಟಾಕಿ ಸಿಡ್ದಂಗೆ ಇಡೀ ದೇಶದಲ್ಲಿ ಸಿಡಿತಾ ಇತ್ತು.
ಅವ್ನು ಶಂಕಿತ ಉಗ್ರನ ಕೈಲಿ ಮೊಬೈಲ್ ಇದೆ ಅಂದರೆ ಅದರ ಅನಾಹುತ ಪರಿಣಾಮ ಬೇರೆ ಬೇರೆ ರೀತಿಯಲ್ಲಿ ಆಗಿರುತ್ತೆ ಅಂತ ಅನುಮಾನ ಇದೆ ಅಲ್ವಾ?
ಖಂಡಿತ ಆಗಿದೆ ರೀ.
ಹ್ಞೂ
ಉಗ್ರಗಾಮಿಗಳು ಅವರೇನು ಸುಮ್ಮನೆ ಕೂತ್ಕೊಂಡಿಲ್ಲ, ಅವರು ಅವ್ರ ಜೀವನ ಕೊಡ್ಲಿಕ್ಕೆ ತಯಾರಾಗಿರ್ತಕ್ಕಂಥ ಉಗ್ರಗಾಮಿಗಳು ಅವರು.
ಹ್ಞೂ
ಹಾಗಿದ್ದಾಗ ಅವ್ರ ಕೈಲಿ ಮೊಬೈಲ್ ಕೊಟ್ಟರೆ ಎಲ್ಲವೂ ಕೂಡ ವ್ಯವಹಾರಗಳಾಗ್ತಾ ಇದೆ.
ಓಕೆ.
ಇದು ಶಾಂತಿ ನೆಮ್ಮದಿ ಹೆಂಗೆ ತರಲಿಕ್ಕೆ ಸಾಧ್ಯ ಆಗ್ತದೆ
ಈ ಗೃಹ ಸಚಿವರು ಸಭೆ ನಡೆಸಿ ಒಂದಷ್ಟು ಸೂಚನೆ ಕೊಟ್ಟರು, ಸಾಕಾಗುತ್ತಷ್ಟು ಪರಮೇಶ್ವರ್ ಅವರು?
ಸಾರ್? ಖಂಡಿತ ಸಾಕಾಗೋದಿಲ್ಲ.
ಹ್ಞೂ
ಗೃಹ ಸಚಿವರು ಕೂತ್ಕೊಂಡು ಆ ಜೈಲಿನ ಬಂದೋಬಸ್ತ್ ಮಾಡೋದು ಹೇಗೆ ಅಂತೇಳಿ ಹೇಳಿ ಸೀರಿಯಸ್ಸಾಗಿ ಗಮನಿಸ್ಬೇಕು, ಸೀರಿಯಸ್ಸಾಗಿ ಗಮನಿಸ್ಬೇಕು.
ಹ್ಞೂ
ಒಂದಷ್ಟು ನಾವು ಮಾಡಿದ್ವಿ ಅವಾಗ ಅವರಿಗೆ ಅನಕ್ಷರಸ್ಥರಿಗೆ ಅಕ್ಷರ ಕಲಿಸುವಂಥ, ವಿದ್ಯಾಭ್ಯಾಸ ಕೊಡುವಂಥ, ಮತ್ತು ಯಾರು ಒಳ್ಳೆ ಕೆಲಸಗಳನ್ನಲ್ಲಿ ಮಾಡ್ತಾಯಿದ್ದಾರೆ, ನೇಯ್ಗೆ ಇರ್ಬೋದು, ಕಾರ್ಪೆಂಟ್ರಿ ಇರ್ಬೋದು, ಅನೇಕ ಸಂಗತಿಗಳಲ್ಲಿ ಇದ್ದಾವೆ, ಸೋಪ್ ಮಾಡೋದು ಇರ್ಬೋದು, ಬ್ರೆಡ್ ಬಿಸ್ಕೆಟ್ಗಳನ್ನ ಮಾಡುವಂಥದ್ದು ಇರ್ಬೋದು, ಇಂಥದ್ರಲ್ಲಿ ಅವರು ಪರಿಣಿತರಿದ್ದಾರೆ. ಆ ಪರಿಣಿತರ ಕೈಗೆ ಒಂದಷ್ಟು ಸಂಬಳ ಜಾಸ್ತಿ ಬರಬೇಕು.
ಈ ಫೇಲ್ಯೂರ್ ಯಾರು ಸರ್? ಸರ್ಕಾರದ ಅಥವಾ ಹೋಮ್ ಮಿನಿಸ್ಟರ್ದೋ ಮುಖ್ಯಮಂತ್ರಿಗಳದ್ದು? ಏನು ಫೇಲ್?
ಅಲ್ಲ ಸರ್, ಈ ಸರ್ಕಾರದೇ ಫೇಲ್ಯೂರ್ ಸರ್. ಅದ್ರ ಬಗ್ಗೆ ಯೋಚನೆ ಮಾಡದೇ ಇದ್ರೆ ಹೆಂಗ್ರಿ? ಹಿಂದೆ ಬಂದಿಖಾನೆಗೆ ಒಬ್ಬ ಮಿನಿಸ್ಟರ್ ಇರ್ತಿದ್ರು, ಬಂದಿಖಾನೆ ಸಪ್ರೇಟ್ ಇತ್ತು ಅದು.
ಹೌದು. ಹ್ಞೂ
ಇವತ್ತು ಎಲ್ಲದರ ಜೊತೆಗೆ ಆ ಬಂದಿಖಾನೆಯನ್ನು ನೋಡ್ಕೊಳ್ಬೇಕು. ನಾನಿದ್ದಾಗಲೂ ನೋಡ್ಕೊಳ್ತೇನೆ, ಬಟ್ ಆಸಕ್ತಿ ವಹಿಸಿ ನೋಡ್ತಿದ್ದೆ ನಾನು, ಇಲ್ಲಿ ಏನಾಗ್ತಾಯಿದೆ ಅದನ್ನೇ ಯೋಚನೆ ಮಾಡ್ತಾಯಿದ್ದೆ. ಇವತ್ತೇನಾಗಿದೆ, ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿಗಳು, DCM ಕುರ್ಚಿ ಕಾತಾಟದಲ್ಲಿದ್ದಾರೆ. ನಮ್ಮನ್ನು ಯಾವಾಗ ಕೈ ಬಿಡ್ತಾರೋ, ನಮ್ಮನ್ನು ಯಾವಾಗ ಸೇರಿಸ್ತಾರೋ. ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ, ಇನ್ನೊಬ್ಬರು ಮುಖ್ಯಮಂತ್ರಿ ಆಗ್ತಾರೆ, ಇಲ್ಲ. ಈ ಚರ್ಚೆಗಳೆಲ್ಲ ಆಗ್ತಾ ಇವರು ಅದೇ ಗೊಂದಲದಲ್ಲಿ ಬಿದ್ದಿದ್ದಾರೆ ಹೊರತು ಅಧಿಕಾರಿಗಳಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲ, ಒಳ್ಳೆ ಡೈರೆಕ್ಷನ್ ಇಲ್ಲ.
ಅಧಿಕಾರಿಗಳು ಹೇಳೋರೆಲ್ಲ ಕೇಳೋರ್ಲಾಗಿದೆ.
ಇದ್ದರೂ ಕೂಡ ಕೆಟ್ಟ ಡೈರೆಕ್ಷನ್ ಕೊಟ್ಟು ಅಧಿಕಾರಿಗಳನ್ನ ಹಳಿ ತಪ್ಪಿಸ್ತಾ ಇದ್ದಾರೆ
ಅಷ್ಟು ಧೈರ್ಯವಾಗಿ ಅವ್ರು ಮೊಬೈಲ್ ನೋಡ್ತಾರೆ, ಎಣ್ಣೆ ಪಾರ್ಟಿ ಮಾಡ್ತಾರೆ, ಟಿವಿ ನೋಡ್ತಾರೆ ಅಂದರೆ ಎಲ್ಲಿಂದ ಧೈರ್ಯ ಬಂತು ಅಂದ್ ಮತ್ತೆ ಯಾರು ಇದು ಅದಕ್ಕೆ?
ಸರ್. ಧೈರ್ಯ ವೀಕ್ ಅಡ್ಮಿನಿಸ್ಟ್ರೇಷನ್ ಇದ್ದಲ್ಲೆಲ್ಲವೂ ಹಾಗೆ ಆಗ್ತದೆ.
ಹ್ಞೂ
ಅಡ್ಮಿನಿಸ್ಟ್ರೇಷನ್ ವೀಕು, ಏನೂ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಅವ್ರಿಗೆ ಭಯ ಇಲ್ಲ, ಏನೋ ಆಗ್ತದೆ ಅನ್ನುವಂಥ ಒಂದು ಸಂಗತಿ ಗೊತ್ತಿಲ್ಲ ಅವರಿಗೆ. ನಾನು ಮಾಡಿದ್ದೆ, ಒಳ್ಳೆಯದು ಅಂತ ತಿಳ್ಕೊಂಡು ಮಾಡ್ತಾರೆ sir.
ರೆಸ್ಪಾನ್ಸಿಬಿಲಿಟೀಸ್ ಗೃಹ ಸಚಿವರು ತಗೋಬೇಕಾ, CM ತಗೋಬೇಕಾ?
ಗೃಹ ಸಚಿವರು ತೊಗೊಳ್ಬೇಕು, CM ತೊಗೊಳ್ಬೇಕು.
ಓಕೆ,
ಇಂತಹ ಸಂದರ್ಭದಲ್ಲಿ ಆದರೂ ಕೂಡ CM ಒಟ್ಟಿಗೆ ಕರೆದು ಕೂತು ಏನಾಗ್ತದೆ ಎಂಥದ್ದಾಗ್ತದೆ, CMದು ಬಹಳ ದೊಡ್ಡ ಪಾತ್ರ ಇರ್ತದೆ ಇದರಲ್ಲಿ.
ಸಭೆ
ಹೇಳಬೇಕು, ದುಡ್ಡು ಬೇಕನಪ್ಪ, ಅಲ್ಲಿ ಅದನ್ನ ಬಂದೋಬಸ್ತ್ ಮಾಡೋದು ಹೇಗೆ, ಈಗ ಸುಧಾರಣೆ ಮಾಡಬೇಕಲ್ಲ ಸರ್. ಒಂದೊಂದು ಇನ್ಸಿಡೆಂಟ್ ಆದಾಗಲೂ ಕೂಡ ಒಂದು FIR ಹಾಕು, ಯಾರ್ದೋ 4 ಜನ ಸಸ್ಪೆಂಡ್ ಮಾಡು, ಇಷ್ಟಕ್ಕೆ ಮುಗಿಯೋದಾದರೆ ಅರ್ಥ ಏನು ಆಗ್ತಾ ಇರ್ತದೆ ಅಲ್ಲಿ.
ಇದ್ರ ಬಗ್ಗೆ ಏನಾದರೂ ಕೂಡ ನೀವು ಕಾನೂನು ಸುವ್ಯವಸ್ಥೆ ಸಂಬಂಧಪಟ್ಟ ಹಾಳಾಗಿದೆ ಅನ್ನೋ ಸಂಬಂಧಪಟ್ಟ ಪ್ರಸ್ತಾಪ ಮಾಡಿ ಸೆಷನ್
ಖಂಡಿತ ಹಾಳಾಗಿದೆ. ಕಾನೂನು ಸುವ್ಯವಸ್ಥೆ ಎಲ್ಲಿದೆ ಹೇಳಿ? ನಿಮ್ಮ ಮೀಡಿಯಾಗಳಲ್ಲಿ ಸಂಜೆ TV ನೋಡೋಂಗಿಲ್ಲ, ಎಷ್ಟು ಮರ್ಡರ್ಗಳು, ಎಷ್ಟು ರೇಪ್ಗಳು ನೋಡಿದ್ರೆ ಭಾಳ ಬೇಜಾರಾಗ್ತದೆ.
ಬರುವ ಸದನದಲ್ಲೇ ಪ್ರಸ್ತಾಪ ಮಾಡ್ತೀರಾ ಸರ್?
ಖಂಡಿತ ಸರ್, ಖಂಡಿತ ಮಾಡ್ತೇವೆ. ಏನು ಸದನದಲ್ಲಿ, ಯಾವ ಸದನದಲ್ಲಿ ಇದು ಮಾಡಿದ್ರು ದಪ್ಪ ಚರ್ಮದ ಸರ್ಕಾರ. ಇವತ್ತು 2.5 ವರ್ಷದಲ್ಲೇ ಇವರೊಂಥರ ಫ್ರಸ್ಟ್ರೇಷನ್ಗೆ ಒಳಗಾಗಿದ್ದಾರೆ ಇಲ್ಲಿ ಆಡಳಿತ ಮಾಡುವಂಥವ್ರು. ಹಾಗಾಗಿ ಆದಷ್ಟು ಬೇಗ ಅವ್ರು ತೊಲಗೋದು ಒಳ್ಳೆಯದು ಅಂತ ನಾನು ಹೇಳ್ತೇನೆ.
ಇದು ಗೃಹ ಸಚಿವರಾಗಿ ಕೆಲಸ ನಿರ್ವಹಿಸಿದ್ದಂತಹ ಮಾಜಿ ಗೃಹ ಸಚಿವರಾದಂಥ ಆರಗ ಜ್ಞಾನೇಂದ್ರ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಪೊಲೀಸ್ ಇಲಾಖೆ ಮತ್ತು ಸರ್ಕಾರದ ನಡುವಿನ ಒಂದು ರೀತಿಯ ಸಂಬಂಧ ಸರಿ ಇಲ್ಲ, ಅಸಮಾಧಾನಗೊಂಡಿರುವಂಥದ್ದು ಪೊಲೀಸರು ಸರ್ಕಾರದ ವಿರುದ್ಧ ಒಂದಷ್ಟು ನಿರ್ಧಾರಗಳ ಹಿನ್ನೆಲೆಯಲ್ಲಿ ಅಂತ ಗಂಭೀರವಾದಂಥ ಆರೋಪವನ್ನು ಮಾಡಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.